ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ ವಾಣಿತೆ ಕರವಣ್ಯಂ ವಚರಣೋರುಚಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭಗವಂತ ಮಾರ್ಕಾಂಡೇಯರಿಗೆ ಭಗವದ್ಭಕ್ತರು ಯಾರು ಅಂತ ಹೇಳಿ ಅನೇಕ ಉದಾಹರಣೆಗಳನ್ನು ಕೊಟ್ಟು ಭಗವಂತ ತಿಳಿಸ್ತಾ ಇದ್ದಾನೆ. ಇನ್ನೂ ಸುಮಾರು ಶ್ಲೋಕಗಳಲ್ಲಿ ಭಾಗವತರು ಯಾರು, ಭಗವದ್ಭಕ್ತರು ಯಾರು ಅಂತ ಭಗವಂತ ಹೇಳ್ತಾನೆ. ಆರಾಮ ಅಂದ್ರೆ ಭಗವದ್ಭಕ್ತರ ಲಕ್ಷಣಗಳು ಎಂತೆಂಥ ವಿಶಿಷ್ಟವಾಗಿದ್ದಾವೆ ನೋಡಿ. ಆರಾಮರೋಪಣ ರಥ ಅಂದ್ರೆ ಗಿಡಗಳನ್ನ ಹಾಕಿ ತೋಟಗಳನ್ನ ಬೆಳೆಸಿ ನಿರ್ಮಾಣ ಮಾಡಿ ಕೆರೆಗಳನ್ನ ನಿರ್ಮಾಣ ಮಾಡುವಂಥವ್ರು. ತಟಾಕ ಪರಿರಕ್ಷಣಾ ಕಾಸಾರ ಕೂರ್ಪಕರ್ತಾರಸ್ತೆ. ಕೂರ್ಪ ಅಂದ್ರೆ ಬಾವಿ, ಬಾವಿ ಮುಂತಾದವುಗಳನ್ನ, ಸರೋವರಗಳನ್ನ, ತಟಾಕಗಳನ್ನ ಯಾರು ನಿರ್ಮಾಣ ಮಾಡ್ತಾನೋ ಅವರೆಲ್ಲರೂ ಪರಮ ಭಾಗವತರು. ಅಂದ್ರೆ ಅಷ್ಟು ಜನ ಆ ಬಾವಿಯಿಂದ ನೀರು ಸೇದಿ ಉಪಯೋಗ ಮಾಡ್ತಾರೆ. ಆ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಯಾರು ವ್ಯವಸ್ಥೆಯನ್ನ ಮಾಡ್ತಾರೋ ಅವರೇ ಭಾಗವತೋತ್ತಮರು. ಇನ್ನು ಏವೈ ತಟಾಕ ಕರ್ತಾರು, ನಾನೀಗ ಹೇಳದ ಹಾಗೆ ಸರೋವರಗಳನ್ನ ನಿರ್ಮಾಣ ಮಾಡುವಂಥವ್ರು, ದೇವ ಸದ್ಮಾನಿ ಕುರುವತೆ ದೇವಸ್ಥಾನಗಳನ್ನ ಕಟ್ಟುವಂಥವ್ರು, ಗಾಯತ್ರಿ ನಿರತಾ ಏಚ ಗಾಯತ್ರಿ ಮಂತ್ರವನ್ನ ಜಪ ಮಾಡುವಂಥವ್ರು, ನಿಷ್ಠೆಯಿಂದ ವೇದ ಮಾತಾತು ಗಾಯತ್ರಿ ಅಂತ ಹೇಳಿದ್ದಾರೆ. ಎಲ್ಲ ವೇದಗಳ ತಾಯಿ ಅಂತನಿಸಿರುವಂತಹ ಆ ಗಾಯತ್ರಿ ಮಂತ್ರವನ್ನ ಜಪ ಮಾಡುವಂಥವ್ರು ಅವರು ನಿಜವಾದ ಭಾಗವತರು. ಅಂದ್ರೆ ಅರ್ಥ ಏನು? ಗಾಯತ್ರಿ ಜಪ ಅತ್ಯಂತ ಕಡ್ಡಾಯವಾಗಿರುವಂಥದ್ದು. ಇನ್ನು ಜೊತೆಗೆ ಯಾರು ನಿತ್ಯದಲ್ಲಿ ಹರಿನಾಮ ಸ್ಮರಣೆಯನ್ನ ಮಾಡ್ತಾರೋ, ಏಭಿನಂದಂತಿ ನಾಮಾನಿ ಹರೇ ಶ್ರುತ್ವಾತಿ ಹರ್ಷಿತಾಹ, ಭಗವಂತನ ನಾಮಗಳನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು, ಕ್ಷಣ ಕ್ಷಣಕ್ಕೆ ಸ್ಮರಣೆ ಮಾಡಬೇಕು. ಬೇಕಾದಷ್ಟು ದಾಸರಾಯರು ಹರಿನಾಮದ ಬಗ್ಗೆ ಅನೇಕ ಪದಪದ್ಯ ಸುಳಾದಿಗಳಲ್ಲಿ ತಿಳಿಸಿದ್ದಾರೆ, ಉಗಾಭೋಗಗಳಲ್ಲಿ ತಿಳಿಸಿದ್ದಾರೆ.
ಆ ಭಗವಂತನ ನಾಮ ಅಷ್ಟು ಪರಮ ಮಂಗಲಕರವಾಗಿರುವಂಥದ್ದು. ದಾರಿಯಲ್ಲಿ ನಡೆವಾಗ ಚೋರರು ಪಟಳವಿಲ್ಲ, ಮಾರಿ ಬಂದರೆ ಅದನು ಹೊಡೆದು ನೂಕುವುದು. ಘೋರಯಮ ಭಟರನ್ನು ಮೂಗುರೆಕ್ಕೆಲಿ ಬಡಿದು ದಾರಿ ತೋರುವುದು ರಾರಿ ಪಟ್ಟಣಕ್ಕೆ. ಹರಿನಾಮದರ ಗಿಳಿಯು ಹಾರುತ್ತಿದೆ ಜಗದಿ, ಪರಮ ಭಾಗವತರು ಬಲೆಯ ಬೀಸುವರು. ಹರಿನಾಮ ಸ್ಮರಣೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಆ ಹರಿನಾಮ ಸ್ಮರಣೆಯನ್ನ ಯಾರು ಮಾಡ್ತಾರೋ, ಬರೇ ಮಾಡೋದಲ್ರಿ. ಒಂದ್ ಮಾತು ಹೇಳ್ತಾನೆ ಭಗವಂತ, ಹರ್ಷಿತಾಹ, ಸಂತೋಷದಿಂದ ಕಾಲಕಾಲಕ್ಕೆ ಭಗವಂತನ ಸ್ಮರಣೆಯನ್ನ ಮಾಡುವಂಥವ್ರು. ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ. ದಾಸರಾಯರ ಮಾತೇ ಇದು. ಕರುಣಿಸೋ ರಂಗ ಕರುಣಿಸೋ. ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು, ಸ್ವಾಮಿ ನಿನ್ನ ನಾಮ ನನ್ನ ಬಾಯಿಂದ ಯಾವಾಗಲೂ ಹಗಲು ಇರಳು ಅಂತ ಅನ್ನದೆ ಯಾವಾಗಲೂ ಬರೋ ಹಾಗೆ ಮಾಡು. ಸಂತೋಷ ಪಡ್ತಾರಂತೆ ಭಗವಂತನ ನಾಮಸ್ಮರಣೆಯಿಂದ. ರೋಮಾಂಚಿತ ಶರೀರಾಶ್ಚ, ಕೂದ್ಲು ಏಳ್ತದೆ ಮೈ ಮೇಲೆ ರೋಮಗಳು. ಆ ಆನಂದ ಉದ್ರೇಕ ಆದಂತಹ ಸಂದರ್ಭದಲ್ಲಿ ಆ ಭಗವಂತನ ಮಹಿಮೆಯನ್ನ ಕೇಳಿದಾಗ ದೇವೈ ಭಾಗವತೋತ್ತಮಾಹ, ಅವರನ್ನು ಭಾಗವತರು ಅಂತ ಕರೀರಿ. ಇನ್ನು ತುಳಸಿ ಕಾನನಂ ದೃಷ್ಟ್ವಾ ಏ ನಮಸ್ಕುರುವತೆ ನರಾಹ, ತುಳಸಿ ವನ ಎಲ್ಲಿದೆನೋ, ತುಳಸಿ ಕಟ್ಟೆ ಎಲ್ಲಿದೆನೋ ಅದನ್ನು ನೋಡಿದ ಕೂಡಲೇ ಯಾರು ನಮಸ್ಕಾರವನ್ನ ಮಾಡ್ತಾರೋ, ತುಳಸಿ ಕಾಷ್ಟವನ್ನ, ತುಳಸಿಯನ್ನ ಯಾರು ಕಿವಿಯಲ್ಲಿ ಧಾರಣೆ ಮಾಡ್ತಾರೋ, ನೋಡಿ, ತುಳಸಿ ಮಾಲೆಯನ್ನ ಧಾರಣೆ ಮಾಡೋದು, ತುಳಸಿಯನ್ನ ದೇವರಿಗೆ ಏರಿಸಿರೋದನ್ನ ಕಿವಿಯಲ್ಲಿ ಇಟ್ಟುಕೊಳ್ಳುವಂಥದ್ದು, ಕರ್ಣಾಯೇ ತೇ ವೈ ಭಾಗವತೋತ್ತಮ, ಅವರನ್ನ ಭಾಗವತರು ಅಂತ ಕರೀರಿ. ಎಷ್ಟೆಲ್ಲ ಹೇಳ್ತಾ ನೋಡ್ರಿ ಭಗವಂತ. ಇನ್ನು ತುಳಸಿ ಗಂಧಮಾಗ್ರಾಯ, ತುಳಸಿ ಗಂಧವನ್ನ ದೇವರಿಗೆ ಏರಿಸಿರುವಂತಹ ತುಳಸಿ ಕಾಷ್ಟವನ್ನೇ ತೆಗೆದು ದೇವರಿಗೆ ಸಮರ್ಪಣೆಯನ್ನ ಮಾಡಿ ಅದರ ವಾಸನೆಯನ್ನು ಯಾರು ಸ್ವೀಕಾರ ಮಾಡ್ತಾರೋ, ಸಂತೋಷಂ ಕುರುವತೇಶು, ಅದರಿಂದ ಸಂತೋಷ ಪಡ್ತಾರೋ, ತನ್ಮೂಲ ಮೃತ್ತಿಕಾಯೇಚ, ತುಳಸಿ ಮೃತ್ತಿಕೆಯನ್ನ ಯಾರು ಧಾರಣೆ ಮಾಡ್ತಾರೋ ಹಣೆಯಲ್ಲಿ, ದೇವೈ ಭಾಗವತೋತ್ತಮಾಹ, ಅವರು ನಿಜವಾದ ಭಾಗವತರು. ಪಾಪಾನಿ ಯಾನಿ ರವಿಸೂನು ಪಟಸ್ಥಿತಾನಿ ಗೋಪಾಲ ಬ್ರಹ್ಮ ಪಿತೃಮಾತೃ ವಧಾಧಿಕಾನಿ ನಶ್ಯಂತಿ ತಾನಿ ತುಳಸೀವನ ದರ್ಶನೇನ ಗೋಕೋಟಿದಾನ ಸದೃಶಂ ಫಲಮಪ್ನುವಂತಿ ಅಂತ ಹೇಳಿದ ಹಾಗೆ ಅನೇಕ ಜನ್ಮ ಜನ್ಮಾಂತರದ ಪಾಪಗಳು ತುಳಸಿಯ ದರ್ಶನದಿಂದ ಪರಿಹಾರ ಆಗ್ತಾ ಇದ್ದಾವೆ. ಇನ್ನು ಮೃತ್ತಿಕಾ ಹಚ್ಚಿಕೊಂಡವರನ್ನ ಯಮದೂತರೇ ಬರೋದಿಲ್ಲಂತೆ ಅವ್ರ ಮನೆಗೆ. ಕಿಮುದೂತ ಭಯಂಕರ, ಯಮದೇವರೇ ಬರೋದಿಲ್ಲ ಅಂದ್ರೆ ಇನ್ ಯಮ ಕಿಂಕರ್ ಏನ್ ಬರ್ತಾರೆ ಅಂತಾರೆ. ಅಷ್ಟು ಆ ತುಳಸಿ ಮೃತ್ತಿಕೆಗೆ ಶಕ್ತಿ ಇದೆ. ಅದನ್ನ ಯಾರು ಧಾರಣೆ ಮಾಡ್ತಾರೋ ಅವರೇ ನಿಜವಾದ ಪರಮ ಭಾಗವತರು. ಇನ್ನು ಆಶ್ರಮಾಚಾರ ನಿರತ ತಥೈವ ಅತಿಥಿ ಪೂಜಕಾಹ. ಈಗ ಬ್ರಹ್ಮಚರ್ಯ ಅಂತ ಇದೆ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸಿ, ನಾಲ್ಕು ಆಶ್ರಮದವರಿಗೂ ಅವರದೇ ಆದ ಧರ್ಮಗಳನ್ನ ಧರ್ಮಶಾಸ್ತ್ರ ವಿಧಿವಿಧಾನ ಮಾಡಿದೆ. ಅದನ್ನ ಯಾರು ತಿಳಿದು ಧರ್ಮಾಚರಣೆಯನ್ನ ಮಾಡ್ತಾರೋ ಆಶ್ರಮಕ್ಕೆ ಅನುಗುಣವಾಗಿ ಬ್ರಹ್ಮಚಾರಿ ಮಾಡೋದನ್ನ ಗೃಹಸ್ಥ ಮಾಡ್ಲಿಕ್ಕೆ ಬರಲ್ಲ, ಗೃಹಸ್ಥ ಮಾಡೋದನ್ನ ಬ್ರಹ್ಮಚಾರಿ ಮಾಡ್ಲಿಕ್ಕೆ ಬರಲ್ಲ, ಸನ್ಯಾಸಿ ಮಾಡೋದನ್ನ ಗೃಹಸ್ಥ ಮಾಡ್ಲಿಕ್ಕೆ ಬರಲ್ಲ, ಗೃಹಸ್ಥ ಮಾಡೋದನ್ನ ಸನ್ಯಾಸಿ ಮಾಡ್ಲಿಕ್ಕೆ ಬರಲ್ಲ. ಅವರವರಿಗೆ ಹೇಳಿರುವಂತಹ ಧರ್ಮಾಚರಣೆಯನ್ನ ಆಸಕ್ತಿಯಿಂದ ಭಕ್ತಿ ಶ್ರದ್ಧೆಯಿಂದ ಮಾಡಿ ಅತಿಥಿ ಪೂಜೆಯನ್ನ ಯಾರು ಮಾಡ್ತಾರೋ, ಏಚ ವೇದಾರ್ಥ ವಕ್ತಾರ ಅಂದ್ರೆ ಆ ವೇದಗಳ ಸರಿಯಾದ ಜ್ಞಾನವನ್ನ ಮಧ್ವಾಚಾರ್ಯರು ಋಗ್ಭಾಷ್ಯವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ವೇದಗಳ ಸರಿಯಾದ ಅರ್ಥವನ್ನ ತಿಳಿಯೋದು ಹೇಗೆ, ಹಾಗೆ ಆ ಗ್ರಂಥಗಳ ಅಧ್ಯಯನವನ್ನ ಮಾಡಿ ಸರಿಯಾದ ವೇದಗ್ರಹಣವನ್ನ ಅರ್ಥವನ್ನ ಯಾರು ತಿಳಿತಾರೋ ತೇವೈ ಭಾಗವತೋತ್ತಮಾಹ, ಅವರನ್ನ ಭಾಗವತರು ಅಂತ ಕರೀರಿ. ಎಷ್ಟು ಸುಂದರವಾಗಿ ಹೇಳ್ತಾ ನೋಡ್ರಿ ಭಗವಂತ. ಇನ್ನು ವ್ಯಾಹರಂತಿ ಚ ನಾಮಾನಿ ಯೇ ಶಂಭೋ ಕ್ಷ ಮಹಾತ್ಮನಃ, ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ರುದ್ರದೇವರನ್ನ ಯಾರು ಪೂಜಾ ಮಾಡ್ತಾರೋ, ಯಾಕೆ ಪರಮ ವೈಷ್ಣವೋತ್ತಮ ಅಂತ ಅವರನ್ನು ಕರೆದಿದ್ದಾರೆ. ವೈಷ್ಣವಾಗ್ರೇಸರ, ವಾಯುದೇವರ ನಂತರ ಎರಡನೇ ಸ್ಥಾನ ರುದ್ರದೇವರದು. ಅಂತಹ ರುದ್ರದೇವರ ಪೂಜೆಯನ್ನ ಯಾರು ಮಾಡ್ತಾರೋ, ಅವರ ಸ್ಮರಣೆಯನ್ನ ಯಾರು ಮಾಡ್ತಾರೋ, ತೇವೈ ಭಾಗವತೋತ್ತಮಾಹ. ಯಾಕೆ ಅಂದ್ರೆ ಭಾಗವತವನ್ನ ಜಗತ್ತಿಗೆ ಕೊಟ್ಟಿರುವಂಥವರೇ ಶುಕಾಚಾರ ರೂಪದಿಂದ ರುದ್ರದೇವರು. ನದಿ ರೂಪದಲ್ಲಿ ಗಂಗೆಯನ್ನ ನಮಗೆ ಹರಿಸಿರುವಂಥವರೇ ರುದ್ರದೇವರು. ಜ್ಞಾನ ಗಂಗೆಯನ್ನ ಅಂದ್ರೆ ಶ್ರೀಮದ್ ಭಾಗವತವನ್ನ ಶುಕಾಚಾರ್ಯರಾಗಿ ಹರಿಸಿದಂಥವರೇ ರುದ್ರದೇವರು ಶುಕಾಚಾರ್ಯರಾಗಿ. ಹಾಗಾಗಿ ಅಂತಹ ಭಾಗವತೋತ್ತಮ ಅಂತ ಅನಿಸ್ಕೊಂಡ್ರು ಅಂತ ರುದ್ರದೇವರ ಸ್ಮರಣೆಯನ್ನ ಯಾರು ಮಾಡ್ತಾರೋ, ಈಶ್ವರನ ಪೂಜೆಯನ್ನ ಯಾರು ಮಾಡ್ತಾರೋ ಅವರೇ ಭಾಗವತರು. ಇನ್ನು ಮುಂದೆ ಹೇಳ್ತಾರೆ, ಯೇ ಯಜಂತಿ ಮಹಾದೇವಂ, ರುದ್ರದೇವರ ಕುರಿತಾಗಿ ವಿಶೇಷವಾಗಿ ಹೋಮವನ್ನು ಮಾಡುವಂಥದ್ದು, ಬೇಕಾದಷ್ಟು ದಕ್ಷಿಣೆಯನ್ನು ಕೊಡೋದು, ಕ್ರತುಭಿರ್ ಬಹುದಕ್ಷಿಣೈಹಿ, ಅನೇಕ ದಕ್ಷಿಣೆ ದಾನಗಳನ್ನು ಕೊಡುವಂಥದ್ದು, ಹರಿಂಚ ಪರಯಾ ಭಕ್ತ್ಯ, ಜೊತೆಗೆ ಸರ್ವೋತ್ತಮನಾದ ಭಗವಂತನಲ್ಲಿ ಭಕ್ತಿಯನ್ನ ಮಾಡುವಂಥವರು ದೇವೈ ಭಾಗವತೋತ್ತಮಃ. ನೋಡ್ರಿ, ಇನ್ನೂ ಶ್ಲೋಕ ಮುಗಿತಾನೆ ಇಲ್ಲ. ಭಾಗವತರ ಬಗ್ಗೆ ವಿಸ್ತಾರವಾಗಿ ಭಾಗವತರ ಲಕ್ಷಣ ಏನು ಅಂತ ಕೇಳಿದ್ದಾರಲ್ಲ, ಅದಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದಾನೆ ಭಗವಂತ. ಇನ್ನು ವಿದಿತಾನಿ ಚ ಶಾಸ್ತ್ರಾಣಿ ಪರಾರ್ಥಂ ಪ್ರವದಂತಿಯೇ. ಎಷ್ಟು ಸುಂದರವಾಗಿ ಒಂದೊಂದು ಶ್ಲೋಕಗಳು ನಮಗೆ ಒಂದೊಂದು ಶ್ಲೋಕ ಹೇಳಲಿಕ್ಕೆ ಒಂದೊಂದು ವಾರ ಬೇಕೇನೋ ಅಂತ ಅನಿಸ್ತದೆ, ಅಷ್ಟು ವಿಸ್ತಾರವಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ವಿದಿತಾನಿ ಚ ಶಾಸ್ತ್ರಾಣಿ ಪರಾರ್ಥಂ ಪ್ರವದಂತಿಯೇ ಸರ್ವತ್ರ ಗುಣಭಾಜೋ ಯೇ ವೈ ಭಾಗವತಾ ಸ್ಮೃತಾಃ. ಯಾರು ತಮಗೆ ತಿಳಿದಿರುವಂತಹ ಜ್ಞಾನ ಇದೆ ಅಲ್ಲ, ಶಾಸ್ತ್ರವನ್ನ ತಿಳಿದಿದೆ ಅಲ್ಲ, ಅದನ್ನ ಇನ್ನೊಬ್ಬರಿಗೆ ಯಾರು ಹೇಳ್ತಾರೋ, ಯಾರಿಗೆ ಎಷ್ಟೆಷ್ಟು ಜ್ಞಾನ ಸಂಪಾದನೆ ಮಾಡಿದ್ದಾರೋ ಅದನ್ನ ಇನ್ನೊಬ್ಬರಿಗೆ ಹೇಳುವಂಥದ್ದು, ಮತ್ತೆ ಎಲ್ಲರಲ್ಲಿ ಗುಣಾಂಶವನ್ನ ದೋಷವನ್ನ ಬಿಟ್ಟು ಗುಣವನ್ನ ಮಾತ್ರ ಸ್ವೀಕಾರ ಮಾಡುವಂಥವ್ರು ಯಾರಿದ್ದಾರೋ ಅವರನ್ನ ಭಾಗವತರು ಅಂತ ಕರೀರಿ. ಅಂದ್ರೆ ದೋಷ ನಮಗೆ ಮುಖ್ಯ ಅಲ್ಲ, ನಮಗೆ ಮುಖ್ಯ ಏನು? ಗುಣ ಮಾತ್ರ ಮುಖ್ಯ. ಗುಣವನ್ನ ಸ್ವೀಕಾರ ಮಾಡುವಂಥವ್ರು ಯಾರಿದ್ದಾರೋ ಅವರನ್ನ ಭಾಗವತರು ಅಂತ ಕರೀರಿ. ಇನ್ನು ಜೊತೆಗೆ ನಿತ್ಯದಲ್ಲಿ ಬ್ರಾಹ್ಮಣ ಅವನಿಗೆ ಕರ್ತವ್ಯವನ್ನು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ಸಂಧ್ಯಾ ವಂದನೆ ಮಾಡಬೇಕು ಅಂತಾರೆ, ಅಗ್ನಿ ಕಾರ್ಯವನ್ನು ಮಾಡಬೇಕು ಬ್ರಹ್ಮಚಾರಿಯಾಗಿದ್ರೆ, ಜೊತೆಗೆ ಗೃಹಸ್ಥನಾಗಿದ್ರೆ ವೈಶ್ವದೇವವನ್ನು ಮಾಡಬೇಕು, ನಾರಾಯಣ ಅಷ್ಟಾಕ್ಷರ ಮಂತ್ರ ಜಪ ಮಾಡಬೇಕು, ಶಿವ ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡಬೇಕು. ಇವರನ್ನೆಲ್ಲ ಮಾಡಿದ್ರೆ ಅವರನ್ನ ಭಾಗವತರು ಅಂತ ಕರೀರಿ. ಸಂಧ್ಯಾಗ್ನಿ ಕಾರ್ಯ ನಿರತ ಪಂಚಾಕ್ಷರ ಜಪೇರತಾಹ. ರುದ್ರದೇವರ ಮಹಾಮಹಿಮೆಯನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ಶ್ರೀಮದಾಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ಪಂಚಾಕ್ಷರಿ ಮಂತ್ರವನ್ನ, ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನ, ಧ್ಯೇಯ ಪಂಚಮುಖೋ ರುದ್ರಃ ಧ್ಯಾನ ಶ್ಲೋಕವ ಸಹಿತವಾಗಿ ಆಚಾರ್ಯರು ಕೊಟ್ಟಿರುವಂಥದ್ದು. ನಿತ್ಯದಲ್ಲಿ ಅದು ಕಡ್ಡಾಯವಾಗಿ ಮಾಡಬೇಕಪ್ಪ. ಇನ್ನು ಜೊತೆಗೆ ಇನ್ನು ಮುಂದೆ ಹೇಳ್ತಾರೆ, ಪಾನೀಯ ದಾನ ನಿರತ. ನೀವು ಯಾರು ಏನ್ ಕೊಡ್ತಿರೋ ಬಿಡ್ತಿರೋ ಅದೆಲ್ಲ ಆಮೇಲೆ. ನಮಗೆ naradiya Purana ಹೇಳ್ತಾ ಇದೆ, ಯಾರೇ ಬರ್ಲಿ ಅವರಿಗೆ ನೀರನ್ನ ಕೊಡಬೇಕಂತ.
ಅಷ್ಟು ಅವಶ್ಯಕವಾಗಿರುವಂಥದ್ದು. ಜೀವ ಅಂತ ಕರೀತಾರೆ ಸಂಸ್ಕೃತದಲ್ಲಿ ನೀರಿಗೆ. ಯಾಕೆ? ಆಹಾರ ಇಲ್ಲ ಅಂದ್ರೆ ಬದುಕ್ಬೋದು, ಆದ್ರೆ ನೀರಿಲ್ಲ ಅಂದ್ರೆ ಬದುಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪಾನೀಯ ದಾನ ನಿರತ ಯೇ ಅನ್ನದಾನ ರಥಾಸ್ತತ, ನೀರನ್ನ ಕೊಡೋದು, ಅನ್ನದಾನವನ್ನ ಮಾಡುವಂಥದ್ದು, ಜೊತೆಗೆ ಏಕಾದಶಿ ವ್ರತ ರಥಾಸ್ತೆ, ಅದನ್ನ ಅಂಡರ್ಲೈನ್ ಮಾಡ್ಕೋಬೇಕು ನಾವು ಆ ಶಬ್ದವನ್ನ. ಏಕಾದಶಿಯನ್ನ ಯಾರು ಮಾಡ್ತಾರೋ ಅವರೇ ಭಾಗವತರು. ಅಂದ್ರೆ ಏಕಾದಶಿ ಮಾಡ್ಲಿಲ್ಲ ಅಂದ್ರೆ ಅವರು ಭಾಗವತರಲ್ಲ. ಇಷ್ಟೇ ಅಲ್ಲದೆ ಇನ್ನೂ ಒಂದು ಮಾತಿದೆ ಇಲ್ಲಿ, ಸಣ್ಣವ್ರು ಮಾಡ್ಬೋದು, ದೊಡ್ಡವ್ರು ಬಿಡಬಹುದು, ವಯಸ್ಸಾದವರಿಗೆ ನಡೀತದೆ, ಹೆಣ್ಮಕ್ಳಿಗೆ ಬಿಟ್ಬಿಟ್ಟಾರೆ, ಅಥವಾ ಗಂಡ್ಮಕ್ಳು ಅಷ್ಟೇ ಮಾಡಬೇಕು, ಅಥವಾ ಈ ವರ್ಣದವ್ರು ಮಾಡಬೇಕು, ಈ ವಯಸ್ಸಿನವ್ರು ಮಾಡಬೇಕು, ಏನೂ ಹೇಳಿಲ್ಲ. ಒಂದೇ ಶಬ್ದ ಹೇಳ್ತಾನೆ ಭಗವಂತ, ಏಕಾದಶಿ ವ್ರತ ರಥಾಸ್ತೆ. ಏಕಾದಶಿ ವ್ರತದ ಅನುಷ್ಠಾನವನ್ನ ಯಾರು ಮಾಡ್ತಾರೋ ಎಲ್ಲರೂ ಮಾಡ್ಬೇಕು. ಭೂಮಿ ಮೇಲೆ ಮನುಷ್ಯ ಅಂತ ಯಾರು ಹುಟ್ಟಿದ್ದಾರೋ ಎಲ್ಲರೂ ಕಡ್ಡಾಯವಾಗಿ ಮಾಡಲೇಬೇಕಾಗಿರುವಂತಹ ಎರಡು ಕೆಲಸ, ಒಂದು ಹರಿನಾಮ ಸ್ಮರಣೆ, ಎರಡನೇದ್ದು ಏಕಾದಶಿ ಉಪವಾಸ. ಅದನ್ನ ಹೇಳ್ತಾನೆ ಭಗವಂತ. ಅವರನ್ನೇ ಭಾಗವತರು ಅಂತ ಕರೀರಿ, ಇಲ್ಲ ಅಂದ್ರೆ ಅವ್ರು ಭಾಗವತರಲ್ಲ. ಇನ್ನು ಗೋದಾನ ಮತ್ತು ಕನ್ಯಾದಾನ ಯಾರು ಮಾಡ್ತಾರೋ, ಗೋದಾನ ನಿರತ ಏಚ ಕನ್ಯಾದಾನ ರಥಾಶ್ಚಯೇ, ಗೋದಾನವನ್ನ ಕೊಡಬೇಕು. ಮಾತಾ ದುಹಿತ ಮಂತ್ರ ಹೇಳ್ತದೆ, ವೇದ ಮಂತ್ರವೇ ಹೇಳ್ತದೆ. ವಸು ರುದ್ರ ಆದಿತ್ಯ ಮೂರೂ ಜನಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ದೇವತೆಗಳ ಸನ್ನಿಧಾನ ಗೋಮಾತೆಯಲ್ಲಿದೆ. ಗೋವಿನ ರಕ್ಷಣೆ, ಗೋಪಾಲನೆ, ಗೋವಿನ ಮೂತ್ರ ಅದು ಅತ್ಯಂತ ಪರಮ ಪವಿತ್ರವಾಗಿರುವಂಥದ್ದು. ಗೋವಿನ ಸಗಣಿಯನ್ನ, ಗೋಮೂತ್ರವನ್ನ, ಗೋಮಯವನ್ನ ಮನೆಗೆಲ್ಲ ಸಾರಿಸೋದ್ರಿಂದ ಇವತ್ತು ವಿಜ್ಞಾನ ಹೇಳ್ತದೆ, ನಮಗೆ ಶಾಸ್ತ್ರ ಯಾವತ್ತೂ ಹೇಳಿದೆ, ಆ ಗೋಮಯದಿಂದ ಮನೆಯನ್ನ ಶುದ್ಧ ಮಾಡಿದ್ರೆ ಯಾವ ರೋಗಾದಿಗಳು ನಿಮ್ಮ ಹತ್ರ ಬರೋದಿಲ್ಲ. ಅಷ್ಟು ಸುರಕ್ಷಿತವಾಗಿ ಸುಭದ್ರವಾಗಿ ನಿಮ್ಮ ಆರೋಗ್ಯವನ್ನು ಇಟ್ಕೊಳ್ಬಹುದು. ಅದಕ್ಕೆ ಹೇಳ್ತಾರ, ಅಂತಹ ಗೋದಾನವನ್ನು ಯಾರು ಮಾಡ್ತಾರೋ, ಕನ್ಯಾದಾನ, ಇಡೀ ಭೂಮಂಡಲವನ್ನೇ ದಾನ ಕೊಟ್ರೆ ಏನು ಫಲ ಬರಬೇಕೋ ಅದಕ್ಕಿಂತನೂ ಹೆಚ್ಚು ಫಲ ಬರ್ತದೆ. ಯಾಕೆ? ಕನ್ಯಾದಾನ ಎರಡು ಕುಲವನ್ನ ಉದ್ಧಾರ ಮಾಡ್ತಾಳೆ ಆ ಸೌಭಾಗ್ಯವತಿ, ತಂದೆ ಮನೆಯನ್ನ ಮತ್ತು ಅತ್ತೆ ಮನೆಯನ್ನ. ಅಂತಹ ಶ್ರೇಷ್ಠವಾದ ದಾನ ಕನ್ಯಾದಾನವನ್ನು ಮಾಡುವಂಥವರು ಮದರ್ಥಂ ಕರ್ಮ ಕರ್ತಾರಸ್ತೆ, ಕಾಮ್ಯ ಫಲವನ್ನ ಬಯಸದೆ, ಅಂದ್ರೆ ದೇವರು ಪ್ರೀತನಾಗ್ಲಿ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಯಾರು ಕರ್ಮಗಳನ್ನ ಮಾಡ್ತಾರೋ, ಮದರ್ಥಂ ಕರ್ಮ ಕರ್ತಾರಸ್ತೆ, ನಾನು ಪ್ರೀತನಾಗ್ಲಿ ಅಂದ್ರೆ ದೇವರು ಪ್ರೀತನಾಗ್ಲಿ ಅಂತ ಯಾರು ಕರ್ಮವನ್ನ ಮಾಡ್ತಾರೋ, ದೇವೈ ಭಾಗವತಾಹ, ಅವರನ್ನ ಭಾಗವತೋತ್ತಮರು ಅಂತ ಕರೀರಿ. ಇನ್ನು ಏತೇ ಭಾಗವತ ವಿಪ್ರ ಕೇಚಿದತ್ರ ಪ್ರಕೀರ್ತತಾಹ. ನೋಡಪ್ಪ, ಇದುವರೆಗೂ ನಾನು ಏನೇನು ನಿರೂಪಣೆ ಮಾಡಿದ್ದೀನೋ ಅವರೆಲ್ಲ ಭಾಗವತರು. ಭಾಗವತರಲ್ಲಿ ಕೆಲವರನ್ನ ಮಾತ್ರ ನಾನಿಲ್ಲಿ ವಿವರ ಮಾಡಿದ್ದೇನೆ. ಸಂಪೂರ್ಣವಾಗಿ ಭಾಗವತರ ಲಕ್ಷಣ ಹೇಳಲಿಕ್ಕೆ 100 ಕೋಟಿ ವರ್ಷ ಆದರೂ ಸಾಕಾಗೋದಿಲ್ಲ ಅಂತಾನೆ ಭಗವಂತ. ಅಂದ್ರೆ ಅಷ್ಟು ವಿಸ್ತಾರವಾಗಿದೆ ಅನ್ನೋದು ತಾತ್ಪರ್ಯ. ಅದನ್ನು ಹೇಳ್ತಾರೆ, ಮಯಾಪಿ ಗದಿತಂ ಶಕ್ಯ ನಾಬ್ಧ ಕೋಟಿ ಶತೈರಪಿ. ಅಷ್ಟು ವಿಸ್ತಾರವಾಗಿರುವಂಥದ್ದು ಆ ಭಾಗವತರ ಮಹಿಮೆ. ಇದನ್ನೆಲ್ಲವನ್ನ ನಾನು ನಿನಗೆ ಹೇಳ್ತಾ ಇರುವಂಥದ್ದು. ಇದರ ಜೊತೆಗೆ ನೀನು ಯಾವಾಗಲೂ ಒಳ್ಳೆಯ ಸದಾಚಾರಿಯಾಗಿ ಸಕಲ ಪ್ರಾಣಿಗಳಲ್ಲಿ ಹಿತವನ್ನ ಬಯಸ್ತಾ, ಇಂದ್ರಿಯ ನಿಗ್ರಹವನ್ನ ಮಾಡ್ತಾ, ಸೂರ್ಯನನ್ನ ಉಪಾಸನೆ ಮಾಡ್ತಾ, ಗಾಯತ್ರಿ ಮಂತ್ರದ ಸಿದ್ಧಿಯನ್ನ ಮಾಡ್ತಾ, ಧರ್ಮದಲ್ಲಿ ಆಸಕ್ತನಾಗಿರುವಂಥವನು. ಪುನಃ ಪ್ರಳಯ ಆಗೋವರೆಗೂ ಸಕಲ ಧರ್ಮಗಳನ್ನ ಮಾಡ್ತಾ ನನ್ನ ಅನುಗ್ರಹವನ್ನ ನೀನು ಪಡಿ ಅಂತ ಹೇಳಿ ಆ ಮಾರ್ಕಾಂಡೇಯರಿಗೆ ಭಗವಂತ ಅನುಗ್ರಹವನ್ನ ಮಾಡಿದ್ದಾನೆ. ಅದರಲ್ಲೂ ಹೇಳ್ತಾರೆ ನೋಡಿ, ಶಾಲಿಗ್ರಾಮ ಮಹಾಕ್ಷೇತ್ರೇ ತತಾಪ ಪರಮಂ ತಪಃ. ನಾನು ಪ್ರಾರಂಭದಲ್ಲೇ ಹೇಳಿದ್ದೀವಿ ನಿನ್ನೆ, ಶಾಲಿಗ್ರಾಮ ಕ್ಷೇತ್ರದಲ್ಲೇ ಅವರು ತಪಸ್ಸನ್ನ ಮಾಡ್ತಾ ಇರುವಂಥವ್ರು, ಅಲ್ಲೇ ಭಗವಂತನ ಅನುಗ್ರಹದಿಂದ ಮೋಕ್ಷವನ್ನ ಪಡೆದಂಥವ್ರು. ಹೀಗೆ ಈಪ್ಸಿತಃ ಮನಸ, ಮನಸ್ಸಿನಲ್ಲಿ ಏನೇನ್ ಅನ್ಕೊಂತಾರೋ ಎಲ್ಲವನ್ನ ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಈ ರೀತಿಯಾಗಿ ಸನಕರು ಎಲ್ಲ ಉಪದೇಶವನ್ನ ಮಾಡ್ತಾ ಇದ್ದಾರೆ, ಮನೋಭೀಷ್ಟವನ್ನ ಹೊಂತಾರಂತೆ. ಈ ಕಥೆಯನ್ನ ಯಾರು ಕೇಳ್ತಾರೋ ಅವರಿಗೆ ಮನೋಭೀಷ್ಟತೆ ಸಿದ್ಧಿಯಾಗುವಂಥದ್ದು. ಭಗವದ್ಭಕ್ತಿ ಮಹಿಮೆಯನ್ನ ನಾನು ಇಲ್ಲಿವರೆಗೂ ಕೇಳಿದ್ದೇನೆ. ನಾರದರು ಹೇಳ್ತಾ ಇದ್ದಾರೆ, ಸೂತರು ಇಲ್ಲಿ ಹೇಳ್ತಾ ಇದ್ದಾರೆ ಶೌನಕಾದಿಗಳಿಗೆ. ಅಲ್ಲಿ ನಾರದರು ಕೇಳ್ತಾ ಇದ್ದಾರೆ, ಉತ್ತಮವಾದ ತೀರ್ಥ ಅಂತ ನಾನು ಕೇಳಿದ್ದೇನೆ, ಯಾವುದು ಉತ್ತಮವಾದ ತೀರ್ಥ, ಅದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಬೇಕು ಅಂತ ಕೇಳಿದಾಗ ಅದಕ್ಕೆ ಸನಕರು ಉತ್ತರ ಕೊಡ್ತಾ ಇದ್ದಾರೆ. ಸಕಲ ಐಶ್ವರ್ಯಗಳಿಗೂ ಸಾಧಕವಾಗಿರುವಂತಹ ಉತ್ತಮವಾದ, ಕೆಟ್ಟ ಕನಸುಗಳನ್ನ ತಡೆ ಹಿಡಿಯುವಂತಹ, ವಿಶೇಷವಾಗಿ ದುಷ್ಟಗ್ರಹಗಳ ಪೀಡೆಯನ್ನ ಪರಿಹರಿಸುವಂತಹ, ಆಯುಷ್ಯವನ್ನ ಅಭಿವೃದ್ಧಿ ಮಾಡುವಂತಹ, ಸಕಲ ರೋಗಗಳನ್ನ ಪರಿಹಾರ ಮಾಡುವಂತಹ ವಿಶೇಷವಾದ ಉತ್ತಮವಾದ ಕ್ಷೇತ್ರ ಯಾವುದು ಅಂತ ಕೇಳಿದ್ದೀಯಲ್ಲ, ಹೇಳ್ತೇನೆ ಕೇಳು, ಅದು ಪ್ರಯಾಗ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಕ್ಷೇತ್ರ ಶ್ರೋತ್ರವ್ಯಂ ಮುನಿಭಿರ್ನಿತ್ಯಂ ದುಷ್ಟಗ್ರಹ ನಿವಾರಣಂ ಸರ್ವರೋಗ ಪ್ರಶಮನಂ ಆಯುರ್ವರ್ಧನ ಕಾರಣಂ ಕ್ಷೇತ್ರಾಣಾಂ ಉತ್ತಮಂ ಕ್ಷೇತ್ರಂ ತೀರ್ಥಾನಾಂಚ ತಥೋತ್ತಮಂ ಗಂಗಾ ಯಮುನಯೋರ್ಯೋಗಂ ವದಂತಿ ಪರಮರ್ಷಯಃ. ಗಂಗಾ ಯಮುನಾ ಸರಸ್ವತಿ ಮೂರು ನದಿಗಳ ಸಂಗಮವಾಗಿರುವಂತಹ ಭಾರಿ ಶ್ರೇಷ್ಠವಾದ ಕ್ಷೇತ್ರ ಅದು ಪ್ರಯಾಗ. ಅದು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ಅಂತ ಹೇಳಿದ್ರು. ಅದರ ಮುಂದೆ ಇನ್ನೂ ಸುಮಾರು ವಿಷಯಗಳನ್ನು ಹೇಳ್ತಾರೆ, ಅದನ್ನ ನಾಳೆ ದಿವಸ ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ.